ಬ್ರೇಕ್ನ ನಂತರ ಕಾರ್ಪೊರೇಟರ್ ಕಮಿಟ್‌ಮೆಂಟ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಎಸ್, ಈಗ ವಾರ್ಡ್ನ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ನೇರವಾಗಿ ಕಾರ್ಪೊರೇಟರ್ಗಳ ಬಳಿ ಮಾತಾಡ್ತಾರೆ. ಮೊದಲನೇದಾಗಿ M Gautam Kumar, Jogupalya ward, ward number 89.
Ground ಬಗ್ಗೆ ಹೇಳಿದ್ರೆ ನೀವು 2 ಕೋಟಿ ಅನುದಾನ ಆಗಿದೆ, 2 ಕೋಟಿ ಫ್ರೀಸ್ ಮಾಡಿದ್ದಾರೆ ಅಂದ್ಬಿಟ್ಟು. Jogupalya ಒಂದು ಪಬ್ಲಿಕ್ ಟಾಯ್ಲೆಟ್ ಇಲ್ಲ. ಪಬ್ಲಿಕ್ ಟಾಯ್ಲೆಟ್ ಕಟ್ಟಕ್ಕೆ 2 ಕೋಟಿ ಏನು ಬೇಕಾಗಿಲ್ಲ. ತಾವುಗಳು ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗಿರೋದೆ. ಯಾಕಂದ್ರೆ ನಿಮಗೆ ಗೊತ್ತಿರಬಹುದು, ನಮ್ಮ ಮಾರ್ಕೆಟ್ ಹೊಸದಾಗಿ ಮಾರ್ಕೆಟ್ ಮಾಡಿ, I mean ಹಳೆ ಮಾರ್ಕೆಟ್ ಮಾಡಿದ್ದಾರೆ. ಆ ಫುಟ್ಪಾತ್ನಲ್ಲಿರೋರ್ನೆಲ್ಲ ಬಂದ್ಬಿಟ್ಟು ಆ ಮಾರ್ಕೆಟ್ ಶಿಫ್ಟ್ ಮಾಡ್ಬೇಕಂತಿದ್ದಿದ್ದು. ಆ ಮಾರ್ಕೆಟಲ್ಲಿ ಇನ್ನ ಬಂದ್ಬಿಟ್ಟು BBMP office ಮೇಲಿದೆ. ಆ ಮಾರ್ಕೆಟ್ ಯಾವ ತರ ಕುಲ್ಗೆಟ್ಟು ಹೋಗಿದೆ ಅಂದ್ರೆ BBMP road ಏನದು ಡಸ್ಟ್ ಬಿನ್ ಇಂದ ತುಂಬಾ ಇದಾಗಿದೆ ಅದು.
Okay,
corporation ಶೌಚಾಲಯನು ಜೊತೆಗೆ ತಗೊಂಡಿದ್ದೆ, ಕಾರ್ಪೊರೇಷನ್ ಗ್ರೌಂಡ್ ಹತ್ರನೇ ಶೌಚಾಲಯ ಅಂತ ನಾನು ಮುಂಚಿತವಾಗಿಯೇ ಹೇಳಿದ್ದೀನಿ. ನಮ್ಮ ವಾರ್ಡ್ ಅತಿ ಚಿಕ್ಕವಾದಂಥ ವಾರ್ಡು, ಎಲ್ಲೇ ಶೌಚಾಲಯ ಕಟ್ತೀವಿ ಅಂತ ಹೇಳಿದ್ರೆ ಎದುರುಗಡೆ ಇರೋ ಮನೆಯವರು ಅಬ್ಜೆಕ್ಷನ್ ಲೆಟರ್ ಕೊಟ್ಬಿಟ್ಟು ನಿಲ್ಲಿಸ್ತಾ ಇದ್ದಾರೆ. ಅಲ್ಲಿ ಗುಂಡಪ್ಪ ಪಾರ್ಕ್ ಅಂತ ಇದೆ, ಅವ್ರು ಹೇಳೋ ಜಾಗದಲ್ಲಿ ಒಂದು ಗುಂಡಪ್ಪ ಪಾರ್ಕ್ ಇದೆ. ಪಾರ್ಕ್ ಪಕ್ಕದಲ್ಲಿ ಎದುರುಗಡೆ ಮನೆಗಳಿದಾವೆ. ಅಲ್ಲಿ ಶಾಲಿನಿ ರಜನೀಶ್ ಅಂತ ನಿನ್ನೆ ನಮ್ಮ ಸಂಸದರು ಬಂದಿದ್ರು ವಾರ್ಡಿಗೆ ಕಾರ್ಯಕ್ರಮಕ್ಕೆ. ಅದೇ ಒಂದು ವಿಷಯದಲ್ಲಿ ಅಲ್ಲಿ ನಿಲ್ಸ್ಕೊಂಡಿದ್ರು. ಇಲ್ಲಿ ಟಾಯ್ಲೆಟ್ ಕಟ್ತಾ ಇದ್ದಾರೆ, ದಯವಿಟ್ಟು ಕಟ್ಲಿಕ್ಕೆ ಕೊಡಬೇಡಿ ಅಂತ ಹೇಳಿ ಅಬ್ಜೆಕ್ಷನ್ ಮಾಡಿದ್ದಾರೆ. ಜನರು ಸಹಕಾರ ನೀಡಿದ್ರೆ 100% ಟಾಯ್ಲೆಟ್ ಕಟ್ತೀವಿ. ಈಗ ಆಲ್ರೆಡಿ ಈ ಟಾಯ್ಲೆಟ್ಗೆ ನಾವು ಮೊನ್ನೆ ತಾನೇ ಲೆಟರ್ ಕೊಟ್ಟಿದ್ದೀನಿ, ಈ ಸಲ 2 ಈ ಟಾಯ್ಲೆಟ್ ಆದ್ರೂ ಮಾಡಿಕೊಡಿ ನಮಗೆ, ನಾವು ಇದು ಮಾಡ್ತೀವಿ ಅಂತ. 100% 4 ಶೌಚಾಲಯಗಳು ನಾವು ಆಲ್ರೆಡಿ ಲೆಟರ್ ಕೊಟ್ಟು ಪರ್ಮಿಷನ್ಸ್ ತಗೊಂಡಿದ್ದೇನೆ. ಸದ್ಯದಲ್ಲೇ ಒಂದು 5 ಮಂತ್ಸ್ ಅಲ್ಲಿ ನಾನು ಟಾಯ್ಲೆಟ್ಸ್ ಕಟ್ಬಿಟ್ಟು.
ಮಾರ್ಕೆಟ್ ಬಗ್ಗೆ ಹೇಳ್ತಾ ಇದ್ರು, ಮಾರ್ಕೆಟ್ ನಲ್ಲಿ ಕಸದ ಸಮಸ್ಯೆ ಬಗ್ಗೆ.
ಸರ್ ಮಾರ್ಕೆಟ್
BBMP office ಇದೆ, ಅದ್ರ ಮುಂದೆನೆ ಕಸ ಬಿದ್ದು ನಾರ್ತಾ ಇರುತ್ತಲ್ಲ, ಯಾಕೆ ಗೊತ್ತಾಗ್ಲಿಲ್ವಾ ನಿಮ್ಗೆ ಅಂತ?
ಇಲ್ಲ, ಕಸ ಅಂತ ಅಲ್ಲ ಸರ್, ಕಸ ಜನ ಕಸದ ಪ್ರಾಬ್ಲಮ್ ಇಡೀ 198 ವಾರ್ಡಲ್ಲಿ ಇದೆ. ನಾವು ಬೆಳಗ್ಗೆದ್ದು ನೋಡಿದಾಗ ನೈಟ್ ಕಸ ಹಾಕ್ಬಿಟ್ಟು ಹೋಗಿರ್ತಾರೆ ಜನ. ಕಸದ್ದು ನಾನು ಡಿನೈ ಮಾಡ್ತಾ ಇಲ್ಲ, ಕಸ ಇದೆ, ಕಸ ಇದೆ. ಆದ್ರೆ ಮಾರ್ಕೆಟ್ ಶಿಫ್ಟ್ ಮಾಡ್ಬೇಕಂತ ಒಂದು ಯೋಚನೆ ನಾವು ಮನೋಭಾವದಲ್ಲಿ ಇಟ್ಕೊಂಡು ನಾವು ಮಾಡಿದೀವಿ ಆ ಕೆಲಸ ಅಲ್ಲಿ. ಬಟ್ ಅಲ್ಲಿರ್ತಕ್ಕಂಥ ಸ್ಟ್ರೀಟ್ ವೆಂಡರ್ಸ್ ಏನಿದ್ದಾರೆ, ನಾವು ಅಲ್ಲಿ ಬರಲ್ಲ, ನಮಗೆ ಬೇರೆ ತರ ಒಂದು ದೊಡ್ಡ ಮಾರ್ಕೆಟ್ ಕಟ್ಕೊಡಿ ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ರು. ಅದಕ್ಕೆ ಲೆಟರ್ ಕೊಟ್ಟಿದ್ದೇನೆ. ಅದಕ್ಕೆ ಫಂಡ್ಸು ನಾವು ಸ್ಯಾಂಕ್ಷನ್ ಮಾಡಿಸಿ 15 ಲಕ್ಷ ಸ್ಯಾಂಕ್ಷನ್ ಆಗಿತ್ತು. ಬಟ್ ಯಾರು ಕಾಂಟ್ರಾಕ್ಟರ್, ನಿಮ್ಗೆ ಗೊತ್ತಿದ್ದಂಗೆ BBMP funds ಯಾರು ಕಾಂಟ್ರಾಕ್ಟರ್ ಮುಂದಕ್ಕೆ ಬಂದಿಲ್ಲ. ನಾವು ಲಾಸ್ಟ್ ಟೆಂಡರ್ಸ್ ಅಲ್ಲಿ ನೋಡಿದ್ರೆ ಟೆಂಡರ್ ಕರೆದಿದ್ದಾರೆ, 3 ಬಾರಿ ಟೆಂಡರ್ ಕರೆದು ಯಾರು ಕಾಂಟ್ರಾಕ್ಟರ್ ಪಾರ್ಟಿಸಿಪೇಟ್ ಮಾಡಿಲ್ಲ. ಬಟ್ ಈ ಸಲ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, 100% ಅದನ್ನ ಅಟೆಂಡ್.
ಓಕೆ,
ಇವಾಗ ಗೌತಮ್ ಕುಮಾರ್ ಸಾಹೇಬ್ ಹೇಳ್ಬೇಕಂದ್ರೆ ನಾನು ಪಾರ್ಟಿಯಲ್ಲಿ ಇರ್ತೀನಿ ಅಂತಲ್ಲ, ಅವ್ರು ಒಳ್ಳೆ ತರ ತುಂಬಾ ಇದ್ರಿಗೆ ಸೆಕೆಂಡ್ ಟೈಮ್ ಅವ್ರು ವಿನ್ ಆಗಿರೋದು. ಅವ್ರು ಬಂದ್ಬಿಟ್ಟು ಈಗ ನಾವು ರೆಗ್ಯುಲರ್ ಆಗಿ 1680 ಜನ ಪೆನ್ಷನ್ಸ್ ಮಾಡ್ಕೊಟ್ಟಿದ್ದೀರಿ. ರೆಗ್ಯುಲರ್ ಆಗಿ 10 ಜನ 15 ಜನ ಫ್ರೀಯಾಗಿ ಬರ್ತಾ ಇದ್ದಾರೆ. ಅವ್ರ ಹತ್ರ ಒಂದ್ ನಯ ಪೈಸೆ ತಗೊಳ್ದಿರ. ಇವತ್ತು senior citizen, widow pension, handicap pension, ಮತ್ತೆ ಅನ್ಮ್ಯಾರಿಡ್ ಪೆನ್ಷನ್ಸ್ ಎಲ್ಲ ಮಾಡ್ಕೊಡ್ತಾ ಇದ್ದೀರಿ. ಪ್ಲಸ್ ಅದು ಮಾಡಿಕೊಟ್ರು ಎಜುಕೇಶನ್ಗೆ ಅಂತ ಪ್ರತಿ ವರ್ಷ ಅವರು ಒಂದು 20 ಜನ ದತ್ತಕ್ಕೆ ತಗೊಂತಾ ಇದ್ದಾರೆ ಬಡವ್ರನ್ನ.
ಹ್ಮ್
ಅದು ತಗೊಂಡು ಹತ್ರ ಹತ್ರ ಒಂದು 1800 ಜನ ಬಡವರಿಗೆ ಅವರು ಉಚಿತವಾಗಿ ಯೂನಿಫಾರ್ಮ್ಸ್ ಹಂಚ್ತಾ ಇದ್ದಾರೆ.
ಹ್ಮ್
ಮತ್ತೆ ಮೆಡಿಕಲ್ಲು
ಇನ್ನು ಏನ್ ಮಾಡ್ಬೇಕು ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಗೌತಮ್ ಕುಮಾರ್?
ಇನ್ನ ನಿರೀಕ್ಷೆ ಹೇಳ್ದಂಗೆ ನಮಗೆ ಅವ್ರು ಹೇಳ್ದಂಗೆ ಒಂದೊಂದು ಪ್ಲೇ ಗ್ರೌಂಡ್ ಮಾಡಿಸ್ಬಿಟ್ರೆ ನಮ್ದೆಲ್ಲ ಕೆಲಸ ಆದಂಗೆ ಸರ್. 80% ಆಗಿದೆ, ಇನ್ನು 20% ಈ ವರ್ಷ ಇದರಲ್ಲಿ ಮಾಡಿಕೊಡ್ತಾರೆ ಅಂತ ನಮ್ಗೆ ಭರವಸೆ ಇದೆ.
Yes sir. MB Dwarakanath, Shantala Nagar ward, ward number 111. ಎಲ್ಲ ಒಂದೇ ಇದೆ ಸರ್, ಬಟ್ ನಿಮ್ ವಾರ್ಡ್ ಒನ್ ಆಗ್ಬೇಕಷ್ಟೇ.
ನಮ್ದು ಮೇನ್ ಮೇಜರ್ ಪ್ರಾಬ್ಲಮ್ ವಾರ್ಡ್ ಇರೋದು ಗಾರ್ಬೇಜು, ಸೆಕೆಂಡ್ ಒಂದು ಪಾತ್ ಹೋಲ್ಸ್. ಇದು ಎರಡು ಪಾತ್ ಹೋಲ್ಸ್ ಅದು ರೋಡಲ್ಲಿ ಏರಿಯಾದಲ್ಲಿ. ನಮ್ಮ ಝೇವಿಯರ್ ಲೇಔಟ್ ಎಂಟ್ರೆನ್ಸ್ ಹುಂಡೈ ಹತ್ರ ನೋಡಿ ರೋಡ್ ಹೆಂಗಿದೆ. ಇದು ಎರಡೇ ಸಮಸ್ಯೆ ಇದೆ ನಮ್ದು. ಇದು on this two problem please kindly work for it. I am not here to counter at what you have done, what you want to do, but and second thing is have a visibility of yours. We hardly see you in the ward because we have a previous example by independent corporator Shiv Kumar. We have to see him at least 3-4 times to see in a day. But there's no visibility of yours in our ward. And please kindly do something for the garbage to save the problem.
S S S Dwarakanath ಅವರೇ, ಒಂದು ಗಾರ್ಬೇಜ್ ಸಮಸ್ಯೆ ಬಗ್ಗೆ ಹೇಳಿದ್ರು, ಇಲ್ಲಿರುವಂತ ಗಾರ್ಬೇಜ್ ಸಮಸ್ಯೆನ. ಇನ್ನೊಂದು ಹೇಳ್ತಾ ಇದ್ರು ಶಿವಕುಮಾರ್ ಅವರು ವಾರ್ಡ್ ನಲ್ಲಿ ಯಾವಾಗೂ ಆಕ್ಸೆಸಬಲ್ ಇದ್ರು, ಸಿಗ್ತಾ ಇದ್ರು ಅಂತ. ನೀವು ಕಡಿಮೆ ಕಾಣಿಸ್ತೀರಿ, ವಾರ್ಡ್ ಅಲ್ಲೇ ಕಾಣಿಸಲ್ಲ ಅನ್ನೋ ನೇರವಾದ ಆರೋಪ ಮಾಡಿದ್ದಾರೆ. What you want to say?
Segregation at source ಮಾಡಲಿಲ್ಲ ಅಂದರೆ garbage problem can never be solved. Actually ನಾವು ಅಫಿಷಿಯಲ್ಸ್ ಜೊತೆಯಲ್ಲಿ ಸೇರಿಕೊಂಡು ಮನೆ ಮನೆಗೆ.
It can be solved. I'll tell you how it can be solved.
Yeah, tell me, tell me.
ಅಲ್ಲ, ಶಾರ್ಟ್ ಆಗಿ ಮಾತಾಡಿ.
ಪ್ಲೀಸ್, ಸಮಸ್ಯೆ ಆಗುತ್ತೆ. ಡೋರ್ ಟು ಡೋರ್ ಕಲೆಕ್ಷನ್ ಬರಬೇಕು ಗಾರ್ಬೇಜ್ಗೆ, ಕರೆಕ್ಟ್ ಟೈಮಿಂಗ್ ಬಿಟ್ಟು ಬಂದ್ರೆ ಅದೆಲ್ಲ ಸಮಸ್ಯೆ ಕ್ಲೀನ್ ಆಗುತ್ತೆ ಗಾರ್ಬೇಜ್ದು. ಇನ್ನೊಂದು ನಮ್ಮ ವಾರ್ಡಲ್ಲೇ ಏನೋ ಒಂದು ಮಾಡಿ, ಸೊ the garbage ಅಲ್ಲೇ ಇದಾಗ್ಬಿಟ್ರೆ.
ಕಲೆಕ್ಷನ್ ಸೆಂಟರ್ಸ್ ನ ಮಾಡಿ ವಾರ್ಡ್ ಅಲ್ಲಿ, ಅವಾಗ ಬಂದ್ ಕಸ ಹಾಕೋರು ಹಾಕ್ತಾರೆ ಅಂತ.
ಡೈರೆಕ್ಟ್ ಆಗಿ ನಾನು ಹೇಳಬೇಕಾದ್ರೆ ನನ್ನ ವಾರ್ಡ್ನಲ್ಲಿ ಇದ್ದಿದ್ದು ಗಾಡಿಗಳು ತಗೊಂಡು ಬೇರೆ ವಾರ್ಡ್ಗೆ ಹಾಕಿದ್ದಾರೆ 10 ಡೇಸ್.
ಏನ್ ಮಾಡಿದ್ರಿ ಸರಿ? ಅವ್ರು ಬೇರೆ ಕಡೆ ಹಾಕಿದ್ರು ಸರ್, ಅದ್ರ ಬಗ್ಗೆ ಏನ್ ಹೋರಾಟ ಮಾಡಿದಿರಿ?
ಈಗ JCನ, AWನ, Eನ ಎಲ್ಲರನ್ನ ಮೀಟ್ ಮಾಡಿದ್ದೀನಿ. ಅವರು ನಮ್ಮ ಜೊತೆನಲ್ಲಿ ಸ್ಪಂದಿಸ್ತಾ ಇದ್ದಾರೆ. ನಮ್ಗೆ ಈಗ ಏನ್ ಪ್ರಾಬ್ಲಮ್ ಅಂದ್ರೆ ನನ್ನ ಏರಿಯಾನಲ್ಲಿ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲನೇ ಇಲ್ಲ. It's 5 months, 4 months to be very precise, 4.5 months ಆಗಿದೆ ನಾನು ಓದ್ ತಗೊಂಡು. 4.5 ಮಂತ್ಸ್ನಿಂದ ನನ್ನ ಏರಿಯಾನಲ್ಲಿ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲನೇ ಇಲ್ಲ. ಯಾರು ಬಂದು ನೋಡ್ತಾರೆ ಕಸ? ಏನ ಕರೆದ್ರೆ ಅವ್ರು ಬರ್ತಾರೆ.
ಎಲ್ಲೋ ಒಂದ್ ಕಡೆ ನಿಮ್ಮ ಮೇಲೆ ಆಗ್ತಾ ಇರುವಂತ ಪಾರ್ಶಾಲಿಟಿ, ನಿಮ್ಮ ಮೇಲೆ ಆಗ್ತಾ ಇರುವಂತ ಒತ್ತಡದಿಂದಾಗಿ ಅಭಿವೃದ್ಧಿ ಆಗ್ತಾ ಇಲ್ಲ ಕ್ಷೇತ್ರದಲ್ಲಿ ಅಂತ.
ಇಲ್ಲ, ನೋ ಫೋರ್ಸ್.
ಇಲ್ಲಿದ್ದಿದ್ದೆಲ್ಲ ಗಾಡಿಗಳು 117ಕ್ಕೆ ಹೋಗಿದೆ ಅಂತ ಹೇಳಿದ್ರಲ್ಲ,
ಎಲ್ಲಿ ಹೇಳ್ತೀರ? ಅದು ಎಲ್ಲರಿಗೂ ಗೊತ್ತಿರೋ ಸಮಾಚಾರನೇ.
ಮಲತಾಯಿ ಧೋರಣೆ ಮಾಡ್ತಾ ಇದಾರ ಶಾಸಕರು.
Yes yes, very much.
ನನ್ನ ವಾರ್ಡ್ ಗಾಡಿಗಳು ಇನ್ನೊಬ್ರಿಗೆ ಯಾಕೆ ಕೊಡಬೇಕು? ನನ್ನ ವಾರ್ಡ್ನಲ್ಲಿ ಆಟೋಗಳು ಇಲ್ಲ. ಅಂಡ್ ನೀವು ಪೇಪರ್ನಲ್ಲೆಲ್ಲ ನೋಡಿರ್ಬೋದು, ಮೀಡಿಯಾನಲ್ಲಿ ನೋಡಿರ್ಬೋದು. ಅಂಡ್ ನಮ್ಮ ಬ್ರದರು ಆಮ್ ಆದ್ಮಿ ಪಾರ್ಟಿ ಬ್ರದರ್ ಹೇಳಿದ್ರು, ನಾನು I am not available on the road ಅಂತ.
ಎಸ್, ಅದ್ರ ಬಗ್ಗೆ ಮಾತಾಡ್ತಾನೆ ಸರ್.
ಇಲ್ಲ, ಒನ್ ಸೆಕೆಂಡ್, ಒನ್ ಸೆಕೆಂಡ್, ಅವ್ರು ಹೇಳಿದ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ.
ಅದ್ರ ನೀವು ವಾರ್ಡಲ್ಲೇ ಸಿಗಲ್ಲ, ನೀವು ವಾರ್ಡಲ್ಲಿ ಕಾಣಿಸಲ್ಲ. ಈಗ ಕಂಪೇರ್ ಮಾಡಿದ್ದಾರೆ ಶಿವಕುಮಾರ್ ಅವ್ರನ್ನ.
ಸರ್, ಅದ್ರ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ.
ಹೇಳಿ ಹೇಳಿ ಸರ್.
ಬೇರೆ ಸಬ್ಜೆಕ್ಟ್ ನಾನು ಡಿವಿಯೇಟ್ ಮಾಡೋ ಅಂತ ಮನುಷ್ಯ ಇಲ್ಲ.
ಅಲ್ಲ, ನೀವು ಇದಕ್ಕಿಂತ ಬೇರೆ ಕೆಲಸ ಏನಾದ್ರು ಇದೆಯಾ? ಬರೀ
ಇಲ್ಲ, I am telling you, I am coming to that point.
Please ಹೇಳಿ.
You can ask lot of people in my ward. ನನ್ನ ವಾರ್ಡ್ನಲ್ಲಿ I am out of the house by 6:45, 6:45 ಮೇಲೆ ಒಂದು ನಿಮಿಷ ನಾನು ಮನೆಯಲ್ಲಿ ಇರೋದಿಲ್ಲ. ಬೇಕಾದ್ರೆ ಯಾರನ್ನ ಬೇಕಾದ್ರೆ ನೀವು ಮೈಕ್ ಕೊಟ್ಟು ಕೇಳಿ whether I am on the road or not ಅಂತ. ಅಂಡ್ I don't know ನಾನು ಯಾವ ಟೈಮಿಗೆ ಮನೆಗೆ ಬರ್ತೀನಿ ಅಂತ. My particular ward is the biggest ward in the whole of Bangalore. It start from Trinity Circle, goes up to your stadium.
ನಿಮ್ ವಾರ್ಡಲ್ಲೇ Available ಇರ್ತೀರಿ ನೀವು.
ಇಲ್ಲ, ನಾನು I am on the ward. I don't agree to anybody saying that I am not in the ward.
so ನಿಮ್ಗೆ ಇದು ಬಿಟ್ಟು ಬೇರೆ ಕೆಲಸ ಇಲ್ಲ, ಬೇರೆಯವ್ರು ಮಾಡಿದಾರಲ್ಲ ಆ ತರದ ಕೆಲಸ ಇಲ್ಲ, ನಿಮ್ಗೆ ಬರೀ ಜನಸೇವೆ ಮಾತ್ರ ಕೆಲಸ ಇಲ್ಲ.
Yes,
ಅವ್ರ ಪರಿಸ್ಥಿತಿ ಏನಾಗಿದೆ, ಅವ್ರ ಮನೆ ಇಲ್ಲೇ ಏನೋ. ಅದನ್ನ ನಾವು ಆಸ್ ಎ ಕಾರ್ಪೊರೇಟರ್ ಆಗಿ ನಾವು ರೌಂಡ್ ಹೊಡಿತಾ ಇದೀವಿ ಸ್ವಾಮಿ, ಡಿಫಿಟೆಡ್ ಕ್ಯಾಂಡಿಡೇಟ್ ಆಗಿ. ಮನೆ ಇಲ್ಲಾಂದ್ರೆ ಏನು ಪ್ರಜಾಪ್ರಭುತ್ವದಲ್ಲಿ ಎಲ್ಲಿ ಬೇಕಾದ್ರೆ ನಿಂತ್ಕೋಬಹುದು, ಅರ್ಥ ಆಯ್ತಾ? ಅದರಿಂದ ಈಗ ಏನಾಗಿದೆ ಅಂದ್ರೆ ಅವರು ಈ ವಾರ್ಡ್ನಲ್ಲಿ ಕರೆಕ್ಟಾಗಿ ಕೆಲಸ ಮಾಡ್ದಲ್ಲ, ಬೇರೆ ವಾರ್ಡ್ಗಳನ್ನ ಇನ್ಸ್ಪೆಕ್ಷನ್ ಮಾಡ್ತಾರೆ ಅವರು.
ಓಕೆ ಓಕೆ
ಇಷ್ಟು ಜನರ ಎದುರುಗಡೆ ಹೇಳ್ತೀನಿ, I am under nobody's pressure.
ಹೇಳಿ sir.
ಯಾರ ಪ್ರೆಷರ್ ಮೇಲೆ ನಾನು ಕೆಲಸ ಮಾಡ್ತಾ ಇಲ್ಲ.
Very good.
Let it be very clear to everybody here, ನಾನು ಯಾರ ಪ್ರೆಷರ್ನಲ್ಲಿ ಇಲ್ಲ.
Yes sir.
I am an individual, I am highly qualified fellow, I know what I am doing on my own.
Okay sir.
ನನಗೆ ಯಾರು ಹೇಳ್ಕೊಟ್ಟು ಈ ಕಡೆ ಮಾಡಬೇಕು ಆ ಕಡೆ ಮಾಡಬೇಕು ಅಂತ ಇಲ್ಲ.
ಅಲ್ಲ, ರಾಜಕೀಯದಲ್ಲಿ ಈ ತರ ಆರೋಪ ಇರುತ್ತೆ.
No, my dedication is there towards the ward. My commitment, the day I got elected, I told them I will live up to everybody's expectation ಅಂತಾನೆ ನಾನು ಹೇಳಿದ್ದೀನಿ. ಇವತ್ತು ನಾನು ಏರಿಯಾನಲ್ಲಿ ಓಡಾಡ್ತಾನೆ ಇರ್ತೀನಿ. ಕೆಲವು ಟೈಮ್ನಲ್ಲಿ ನಾನು ಸಿಕ್ಲಿಕ್ಕೆ ಇಲ್ದಿ, I mean I would and any time anybody calls up, ನನ್ನ number is available to everyone. Phone ಮಾಡಿದರೆ if I am not there within 15 minutes, if I give you the mobile, what people have thanked me for the jobs I have done. No job is pending for more than 4 hours to 5 hours.
4 ಗಂಟೆ 4 ಗಂಟೆಗೂ ಹೆಚ್ಚಾಗಿ ಯಾವ ಕೆಲಸನೂ ಪೆಂಡಿಂಗ್ ಇಡಲ್ಲ ನೀವು.
Pending ಇಲ್ಲ.
Good.
Garbage problems ನಾನು ಯಾಕಂದ್ರೆ ಚಾಲೆಂಜ್ನಲ್ಲಿ ಹೇಳ್ತೀನಿ ಇಲ್ಲಿ.
Yes, next time moving to CR Lakshminarayan, Domlur ward, ward number 112.
ನಮಸ್ಕಾರ ಗುಂಡಣ್ಣ ಅವರೇ, ನನ್ನ ಹೆಸರು DH Venkatesh ಅಂತ ಹೇಳಿ. ನಾನು ಹೇಳ್ತಿರೋದು ನಮ್ಮ ಕ್ಷೇತ್ರದಲ್ಲಿ ಶಾಂತಿನಗರ ಕ್ಷೇತ್ರದಲ್ಲಿ ಹೆಚ್ಚಾಗಿ ಜನ್ಮದಿನಗಳ ಆಚರಣೆಗಳ ಬಗ್ಗೆ ಅದ್ರ ಕಡೆ ಗಮನ ಕೊಡ್ತಾರೆ ಹೊರತು ನಮ್ಮ ಸಾರ್ವಜನಿಕರ ಕುಂದುಕೊರತೆಗಳ ಬಗ್ಗೆ ಕಡಿಮೆ ನಿರ್ವಹಣೆ ಕೊಡ್ತಾ ಇದ್ದಾರೆ.
ನೇರವಾಗಿ ನಿಮ್ ಪ್ರಶ್ನೆ
ನಮ್ಮ ಕ್ಷೇತ್ರದಲ್ಲಿ, ಅದರಲ್ಲೂ ದೊಮ್ಲೂರು ವಾರ್ಡ್ನಲ್ಲಿ ನೀರಿನ ಸಮಸ್ಯೆ ತಕ್ಕ ಮಟ್ಟಿಗೆ ನೀವು ನಿರ್ವಹಣೆ ಮಾಡಿದಿರಿ, ಮನೆ ಮನೆಗೆ ನೀರನ್ನು ಹಂಚ್ತಾ ಇದ್ದೀರಿ, ಸಂತೋಷ. ಇದ್ರ ಜೊತೆಗೆ ಬೀದಿ ದೀಪಗಳ ನಿರ್ವಹಣೆ, ಸಂಜೆ 7:30 8 ಗಂಟೆ ಆದ್ರೂ ಕೆಲವು ರಸ್ತೆಗಳಲ್ಲಿ ದೀಪ ಇರೋದಿಲ್ಲ. ಆದ್ರೆ ಬೆಳಿಗ್ಗೆ 8:30 9 ಗಂಟೆ ಆದ್ರೂ ಕೂಡ ಸೂರ್ಯ ಪ್ರಜ್ವಲವಾಗಿ ಉರಿತಾ ಇರ್ತಾನೆ, ಅದ್ರ ಜೊತೆಗೆ ಬೀದಿ ದೀಪಗಳು ಕೂಡ ಉರಿತಾ ಇರ್ತವೆ. ಇದರಿಂದ ನಮ್ಮ ವಿದ್ಯುತ್ ಶಕ್ತಿ ಕೊರತೆ ಆಗ್ತಾ ಇದೆ.
ಸರ್ 100% ಹೇಳ್ತೀನಿ, 80% to 85% street light ಎಲ್ಲ ಹಾಕಿದ್ದೀವಿ.
ಹಾಕಿದ್ದೀರಿ ಸರ್, ಅದು 6 ಗಂಟೆ ಆನ್ ಆಗಲ್ಲ, ಬೆಳಿಗ್ಗೆ 8 ಗಂಟೆ ಆದ್ರೂ ಆನ್ ಆಗಿರುತ್ತೆ.
ಅಲ್ಲಲ್ಲ, ಅದಕ್ಕೆ ಸಮಸ್ಯೆ ಅಲ್ಲಲ್ಲ, ಅದಕ್ಕೆ ಸಮಸ್ಯೆ ಹೇಳ್ಬಿಡ್ತೀನಿ. ಅಲ್ಲಿ ಜನ ಇಬ್ಬರು ಹುಡುಗರು ಇದ್ದಾರೆ, ಇಲ್ಲಿಂದ ಅಲ್ಲಿಗೆ ಟ್ರಾವೆಲ್ ಮಾಡ್ಕೊಂಡು ಹೋಗ ಅಲ್ಲಿ ಏನಾಗಿದೆ, ಆ ಕೊಂಡಿ ಹಾಕ್ತಾರೆ. There is no DP switches. ಅದು ಆ ಕೊಂಡಿ ಬಿಚ್ಚೋ ಹೊತ್ತಿಗೆ 3 ನಿಮಿಷ 4 ನಿಮಿಷ ಆಗುತ್ತೆ. ಆ ಹುಡುಗರು ಇಲ್ಲಿಂದ ಅಲ್ಲಿ ಹೋಗೋದಕ್ಕೆ 1 ಅವರ್ ಆಗುತ್ತೆ. ಇದು ಆಲ್ರೆಡಿ ಕಂಪ್ಲೇಂಟ್ಸ್ ಹೇಳಿದ್ದೀನಿ ಕಾಂಟ್ರಾಕ್ಟರ್ಗೆ, ಬಿಲ್ಲು ಕೊಡೋದಿಲ್ಲ ನಾನು. In time energy 2 units of 1 unit of energy saved is 2 units of energy generated. ಆ ತರ ಒಂದು ಮನೋಭಾವನೆ ಇಟ್ಕೊಂಡ್ ಬಂದಿರೋ ನಾನು. ನಮ್ಮನೇಲೇ ಲೈಟ್ ಆಫ್ ಮಾಡ್ತೀನಿ ನಾನು. ಹಂಗಿರ್ಬೇಕಾದ್ರೆ ಬೀದಿ ಲೈಟ್ ಆಫ್ ಮಾಡ್ದಿರ ಇರ್ತೀನ? ನಂಬರ್ 1. ನಂಬರ್ 2 ಏನಂತಂದ್ರೆ, ನಾನು ಎಲ್ಲ LED lights ಹಾಕ್ಬೇಕು, ಪವರ್ ಸೇವ್ ಮಾಡಬೇಕು ಅಂತ ಆಲ್ರೆಡಿ ನಾನು ಬೆಸ್ಕಾಂ MD Vijay ಇವ್ರಿಗೆ ನಮ್ಮ ಇವ್ರಿಗೆ ಹೇಳಿದ್ದೀನಿ ನಾನು. ಏನೋ ಬೆಸ್ಕಾಂ MD ಅವ್ರಿಗೆ ಲೆಟರ್ ಆಲ್ರೆಡಿ ಬರ್ದಿದ್ದೀನಿ. ನಂಬರ್ 2, ನಾನು ಯಾವತ್ತೂ ಜನ್ಮದಿನ ಆಚರಣೆ ಮಾಡುವಂತ ವ್ಯಕ್ತಿ ಅಲ್ಲ, ಸರಳ ವ್ಯಕ್ತಿ. ಆದ್ರಿಂದ ದಯವಿಟ್ಟು ನನ್ನ
ಯಾರ ಬಗ್ಗೆ
ನಮ್ಮ
ದೂಷಣೆ ಮಾಡಬೇಡಿ
ಹೇಳಿದ್ರು?
ಕ್ಷೇತ್ರದಲ್ಲಿ ರಾಜಕೀಯ ನಾಯಕರು, ನಾನು ವೈಯಕ್ತಿಕವಾಗಿ ಯಾರು ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಎಲ್ಲಾ ನಾಯಕರುಗಳು ಬಿಲ್ಡಿಂಗ್ಗಳು ಎಷ್ಟು 50 ಅಡಿ, 60 ಅಡಿ, 100 ಅಡಿಗಳು ಮಟ್ಟಿಗೆ ಅವರು ಕಟೌಟ್ಗಳು ಹಾಕೊಂಡು ಜನ್ಮದಿನಗಳ ಆಚರಣೆ ಮಾಡ್ತಾರೆ. ದಯಮಾಡಿ ತಾವುಗಳೆಲ್ಲ ಈ ವಾಹಿನಿ ಮೂಲಕ ನಾನು ಕೋರೋದೇನು ಅಂತಂದ್ರೆ, ನಾಯಕರುಗಳು ತಮ್ಮ ಜನ್ಮದಿನಗಳನ್ನ ಆಚರಣೆ ಮಾಡೋದು ಬಿಟ್ಟು ಸಾರ್ವಜನಿಕರ ರಸ್ತೆಗಳ, ಬೀದಿ ದೀಪಗಳ, ಕಸ ವಿಲೇವಾರಿ ಬಗ್ಗೆ ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತ ತಾವಲ್ಲಿ ಕೇಳ್ಕೊತೀನಿ.
ಅಲ್ಲ, ಈಗ ಒಂದು ಸರ್, ನಿಮ್ಮ ಹೆಸರು ನಿಮ್ಮ ಹೆಸರು ನಿಮ್ಮ ಹೆಸರು?
ನನ್ನ ಹೆಸರು DH Venkatesh ಅಂತ ಹೇಳಿ.
ಲಕ್ಷ್ಮೀನಾರಾಯಣ ಅವ್ರ ವಾರ್ಡಲ್ಲೂ ಆ ತರ ಕಟೌಟ್ ನೋಡಿದೀರಾ?
ಕಟೌಟ್ ಎಲ್ಲ ಕಡೆ ನೋಡ್ತಿದೀವಿ ಸರ್. ಅಂದ್ರೆ ಲಕ್ಷ್ಮೀನಾರಾಯಣ.
ಯಾಕೆ ನೀವು ನಿಯಂತ್ರಣ ಯಾಕೆ ಹಾಕಿಲ್ಲ ಲಕ್ಷ್ಮೀನಾರಾಯಣ ಅವರೇ?
ಸರ್.
ನಿಮ್ ವಾರ್ಡಲ್ಲೂ ಕಟೌಟ್ಸ್ ಇರ್ತವೆ, ರಾಜಕಾರಣಿಗಳು ಬರ್ತಡೆಗಳ್ದು, ಸಾಲ್ ದೊಡ್ಡ ದೊಡ್ಡ ಬಿಲ್ಡಿಂಗ್ ಲೆವೆಲ್ ಅಲ್ಲಿ ನಿಲ್ಸಿರ್ತಾರೆ.
ಹಾ
ನೀವು ಕಾರ್ಪೊರೇಟರ್ ಆಗಿ ಅದಕ್ಕೆ ಯಾಕೆ ಇದ್ ಮಾಡ್ಲಿಲ್ಲ ನೀವು?
ಸರ್, ಸರ್ ನಾವು ಇಮ್ಮಿಡಿಯೇಟ್ ನಾವು ಹೇಳ್ತಾ ಇರ್ತೀವಿ ಸರ್, ಯಾರಿಗೆ ಎಗೆ AWಗೆ ಇಗೆ ನಾವು ಹೇಳೋದೇ ಬೇಕಾಗಿಲ್ಲ ಸರ್. ಕಮಿಷನರ್ ವಾರ್ಡ್ ಇನ್ಸ್ಪೆಕ್ಷನ್ ಬರ್ತಾರೆ, ಎವ್ರಿ ವೀಕು ಇನ್ಸೆಂಟಿವ್ ಕ್ಲೀನಿಂಗ್ ಇರ್ತೈತೆ, JC ಬರ್ತಾರೆ, ಕಮಿಷನರ್ ಬರ್ತಾರೆ, ಸ್ಪೆಷಲ್ ಬರ್ತಾರೆ. ಅವರೆಲ್ಲ ಬಂದಾಗ ನಾವು ಹೇಳೋದೇ ಬೇಕಾಗಿಲ್ಲ, ಅವರೇ ಇನ್ಸ್ಟ್ರಕ್ಷನ್ ಕೊಡ್ತಾರೆ. 2 ಡೇಸ್ ಇರುತ್ತೆ, 3 ಡೇಸ್ ಇರುತ್ತೆ, ಖಾಲಿ ಆಗೋಗ್ಬಿಡುತ್ತೆ ಸರ್. ಸೊ ಅಂಟಿಲ್ then ನಾವು ಹೋಗಿ ತೆಗ್ಸಕ್ ಆಗೋದಿಲ್ಲ ಸರ್. ಯಾರ್ಯಾರೋ ಹಾಕಿರ್ತಾರೆ, ದೊಡ್ಡ ದೊಡ್ಡವ್ರು ಹಾಕಿರ್ತಾರೆ, ನಾವು ಹೋಗಿ ತೆಗ್ಸಕ್ ಹಾಕಿದ್ರೆ ನಮಗೆ ತುಂಬಾ ತೊಂದರೆ ಆಗ್ತದೆ ಸರ್. ನಾವು ಹೇಳ್ತೀವಿ ನೋಡಿ, ಪ್ರಯತ್ನ ಖಂಡಿತ ಖಂಡಿತ ಪ್ರಯತ್ನ ಮಾಡಿದ್ವಿ.
ಪ್ರಯತ್ನ ಮಾಡಿದೀರಾ ಅಂತ ತೆಗ್ಸೋದು? ಸಮಸ್ಯೆ ಆಯ್ತು ಅವಾಗ.
ಹೌದು, ಖಂಡಿತ ಪ್ರಯತ್ನ ಮಾಡ್ತೀವಿ, ಅವ್ರಿಗೆ ಹೇಳ್ತೀವಿ.
ಈಗ ಕಾರ್ಯಕ್ರಮದಲ್ಲಿ ಒಂದು ಬ್ರೇಕ್ ಇರುತ್ತೆ, ಬ್ರೇಕ್ನ ನಂತರ ಕಾರ್ಯಕ್ರಮ ಮತ್ತೆ ಮುಂದುವರಿಯುತ್ತೆ.